ರೇಣವ ರೇಣವ, ಏನ್ ಈ ಕಡೆ ಹೊಂಟಿ? ಆರಾಮ ಕೆಲಸ ಆದ್ವನ? ಅಯ್ಯೋ, ಎಲ್ಲಿ ಕೆಲಸ ಬಿಡಯವ, ಕೆಲಸ ಹಂಗ ಇರ್ತಾವ ಚಂತೇನ. ಕೆಲಸ ಮಾಡಿದ್ರಟ್ಟು ಏನ್ ಮುಗಿತಾವನ? ಕೆಲಸ ಕೆಲಸ ಏ ಸಾಯತನೂ ಇರೋದೇ ಕೆಲಸ. ಒಂಚೂರು ಆ ಈಕಿ ಸರೋಜಿ ಮನೆಗೆ ಹೊಂಟಿದ್ದೆ. ಹೌದಾ? ಏನು ಎದ್ರ ಸಂಬಂಧ? ಹೋಗ ಯವ್ವ, ಆಕಿ ಹಾಲು ಕೊಡಕತ್ತಾಳಲ್ಲ, ಕಂಡಬಿಟ್ಟಿ ಕೆಟ್ಟ ನೀರು. ಹಾ, ಹಾಲು ಹೆಂಗ್ ತಿನ್ನೋದು ಹೇಳವನ್ನ? ಹಾಲು ಹೆಂಗ್ ಕುಡಿಯೋದು ಏನು? ಕರೆ ನಿಕ್ಕಿ ನೀರ್ ಚ ಹೋಗ ಯವ್ವ, ತಗ ಸುಮ್ ಪಾಕೆಟ್ ಹಾಲು ತಂದು ಮಾಡ್ಕೊಂಡು ಮಾಡ್ಕೊಂಡು ಕುಡಿಯೋದು ಸುಖ. ಅದ್ರ ಸಂಬಂಧ ಬೇಡವ, ಇನ್ಮ್ಯಾಗ ಹಾಲು ಗೀಲು ಕೊಡಾಕ ಬೇಡ ಅಂತ ಹೇಳೋಣ ಅಂತ ಹೊಂಟಿದ್ದೆ. ಹ್ಞೂ, ನೀ ಒಲ್ಲೆ ಅಂತೇಳಿ ಕಟ್ಟೆಗೆ ಹಾಲು ಕೊಡವಳ್ಳು ಎರಡು ಮೂರು ಸಲ ಹೇಳಾತು. ಆಕಿ ಜೈ ಪಾತಿ ಹೋಗಿ ಎಲ್ಲಾರು ಹೇಳಿ ಬಂದಾರ, ಹಾಲು ಭಾಳ ನೀರು ಕೊಡಾಕತ್ತಿ ನೋಡ, ಒಂದಿಟ್ಟು ಚಲೋ ತಂಗ ಹಾಲು ಕೊಡು ಅಂತೆಲ್ಲ ಹೇಳಿ ಬಂದ್ರವ. ಆಕೇನ್ ದಾರಿಗೆ ಬರ್ವಳ್ಳ, ಮತ್ತೆ ಏನು ಮಾಡ್ಬೇಕು? ಹೌದಿಲ್ಲ? ಅದ್ರ ಸಂಬಂಧ ಹ್ಞೂ ಒಂಚೂರು ಹೇಳಿ ಬರೋಣ ಅಂತ ಹೊಂಟೆ ನೋಡಿ. ಆಹಾ, ತಡಿ, ನನಗೆ ಹಾಲು ಚಲೋ ಕೊಡ್ತಾಳ ಅಂತ ಹೇಳಿ ಈಕಿ ಹೊಟ್ಟಿ ಉರ್ಸನ. ಹ್ಞೂ, ನಿನ್ನ ಹಾಲು ನೀರು ಇರ್ತಾವ, ನನ್ನ ಹಾಲು ಏನಂಗೆ ನೀರು ಇರಂಗಿಲ್ಲ ಬಿಡ, ಸುಳ್ಳ ಯಾಕೆ ಹೇಳಿ? ಚಲೋ ಒಳ್ಳೆ ಮಂದನ ಹಾಲು ಕೊಡ್ತಾಳಪ್ಪ. ಹೌದಾ, ನಿನ್ನ ಹಾಲು ಚಲೋ ಇರ್ತಾವ? ನೋಡಕ್ಕಿ ನೂರು ಬಿಡಾಡಿನ, ನಮ್ಮ ಹಾಲು ನಿಕ್ಕಿ ನೀರು ಕೊಡ್ತಾಳ. ಇದಕ್ಕೆ ಏನು ಹೇಳೋದು ಇದಕ್ಕೆ? ಅಲ್ಲ ಮತ್ತೆ ಅನ್ಬೇಡ, ಚಂದ್ರ ಹೋಗಿ ಚಲೋ ಹಾಲು ಕೊಡ್ತಿ ಅಂತಲ್ಲ, ಹಂಗ ಹಿಂಗಂತ ಏನು ಅನ್ಕೋಬಿಡವ, ಯಾಕೆ ಬೇಕತ್ತಾಗ? ಹೌದಿಲ್ಲ? ಆಮೇಲೆ ಅಯ್ಯೋ ಹಿಂಗ್ಯಾಕಂದ್ಲಕ್ಕಿ ಅಂತ ಮತ್ತೆ ಜಗಳಕ್ಕೆ ಬಂದ್ಗಿಂದಾಳ. ನಂಗೆ ನೀರು ಅನ್ಸಿಲ್ಲ, ಅದ್ರ ಸಂಬಂಧ ಹೇಳತ್ತೀನಿ. ಅನ್ನಂಗಲ್ಲ, ಆದ್ರೆ ಒಬ್ರಿಗೊಂದು ಒಬ್ರಿಗೊಂದು ಯಾಕೆ ಮಾಡ್ಬೇಕಕ್ಕೆ ಅಂತ. ಹೌದಿಲ್ಲ? ಕೊಟ್ರೆ ಎಲ್ಲರಿಗೂ ಒಂದೇ ಥರ ಹಾಲು ಕೊಡ್ಬೇಕು. ನೀರು ಕೊಟ್ರೆ ನೀರೇ ಕೊಡ್ಬೇಕು, ಹಾಲು ಕೊಟ್ರೆ ಹಾಲೇ ಕೊಡ್ಬೇಕು. ನಮಗೊಂಥರ ನಿನ್ಗೊಂಥರ ಯಾಕೆ ಮಾಡ್ತಾಳಕ್ಕಿ ಸರೋಜಿ? ಹೌದಿಲ್ಲ? ದುರಾಸೆ ಬಾಳಕ್ಕಿಗೆ. ಆದ್ರೂ ಏನ ಅಂದು ಏನ ನೀನು ಮಾಡ್ತಂತಡಿ ಆಕಿನ ಸರೋಜಿನ ಬ್ಯಾಡ ಅಂತ ಹೇಳ್ಬಿಡ್ತೇನೆ. ಏ ಅಲ್ಲೋಡಲ್ಲೇ ಅಕ್ಕಿ ಬರಕತ್ತಾಳ. ಈಗ ಬಂದ್ರೆ ನಾ ಏನು ಮಾಡ್ಲೇವ? ಸ್ವಲ್ಪ ಸುಮ್ಮನೆ ನೀರು ಮಾತಾಡಿಸ್ತೀನಿ. ನಿನ್ನೆ ಕೋರ್ಟ್ ಕೇಸ್ ಇತ್ತು, ಈಕಿನಂತ ಆಗೈತಿ ಅಂತ ಸುದ್ದಿ. ಹ್ಞೂ, ಆಕಿ ಸರೋಜಿ ಬಾಯಾಗ, ಸರೋಜಿಗೆ ಮಕ್ಕದಾಗ ನೀರು ಇಳಿದಿರ್ತೈತಿ. ಆಕಿಗೆ ಈಕಿಗೆ ಏನಾರು ಒಳ್ಳೇದಾಕತ್ತಂದ್ರೆ ಆಕಿಗೆ ತಡ್ಕೊಳಕ್ಕಾಗಲ್ಲ. ಅದೇನು ಎತ್ತ ಏನಾತಂತ ಒಂಚೂರು ಕೇಳಂತಡಿ. ನೀ ಮಾತಾಡ್ಕೊರವ, ನಾನು ಆಕಿ ಜೋಡಿ ಮಾತಾಡೋದಿಲ್ಲ, ಯಾಕಂದ್ರೆ ನನಗೆ ಆಕಿಗೆ ಯಾಕೆ ಬರಲ್ಲ. ಹ್ಞೂ, ಹಿಂದ್ಕೊಮ್ಮೆ ನನಗೆ ಆಕಿಗೆ ಜಗಳ ಆಗೈತಿ. ಈಗ ನಾ ಮಾತಾಡಕತ್ರ ಮಾತಾಡ್ತಾರನ ಅವ್ರು, ಎದಕ್ಕೆ ಬೇಕು ನನಗೆ? ನೀನೇ ಮಾತಾಡ್ಕೊ. ನಾನು ಆ ಸರೋಜಿ ಮನೆಗೆ ಹೋಗಿ ಹಾಲು ಬೇಡ ಅಂತ ಹೇಳ್ಬೇಕು ಅದಕ್ಕೆ. ಎಲ್ಲ ಊರು ಬೆಂಡ್ಲಿ. ಏ ಸುಂದ್ರಿ ಸುಂದ್ರಿ. ಹಾ, ಏನ್ರಿ ಚಂದ್ರಕ್ಕರ? ಏನಿಲ್ಲ, ನೋಡಿದ್ರು ನೋಡ್ಲಾರ್ದಂಗೆ ಹೊಂಟಿ ಅಂತದೇನು ಮಾಡಿದ್ ನೀವ? ನಾನು ನಿನಗ ಆ ಅನ್ಯಾಯನ? ಇಲ್ರಿಪ್ಪ, ಎಲ್ಲಿ ನೋಡಕ್ಕೋಲೆ, ನಾನು ಸ್ವಲ್ಪ ಅರ್ಜೆಂಟ್ ಇತ್ತು, ಅದ್ರ ಸಂಬಂಧ ಹೊಂಟಿದ್ದೆ. ಹೇಳ್ರಿ, ಏನು ಬೇಕಾಗಿತ್ತು? ಏನಾರ ಹೇಳೋದಿತ್ತನ್ರಿ ಮತ್ತೆ? ಇಲ್ಲ ಇಲ್ಲ, ಹಂಗೆ ಹೇಳೋದಂತಂದ್ರೆ ಹೇಳೋದು ಅಂತೇನಿಲ್ಲ. ಅದು ಎದಕ್ಕಂತಂದ್ರೆ ಹಾಂ, ನಿಂದು ಕೋರ್ಟಿನ ಕೇಸಿಂದ ಏನಾತು? ಯಾಕೆ ನಿಮಗೆ ಗೊತ್ತಿಲ್ಲ? ಇಲ್ಲ ಅಂದ್ರೆ ಚುಟ್ ಚುಟ್ಕಿ ಗೊತ್ತು, ಪೂರ ಗೊತ್ತಿಲ್ಲ. ನಿನ್ ಬಾಯಲ್ಲೇ ತಿಳ್ಕೊಳ್ಳೋಣ ಅಂತ. ಸುಮ್ಮನೆ ಯಾಕೆ ಊಹಾ ಪೂಹಾ ಅವ್ರು ಇವ್ರು ಹೇಳಿದ್ ಕೇಳ್ಬೇಕು, ನಿನ್ನೆ ಕೇಳ್ಬಿಟ್ರೆ ಏನನ್ನೋದು ಪೂರ ಗೊತ್ತಾಕತ್ತಲ್ಲ, ಅದ್ರ ಸಂಬಂಧ ಅಷ್ಟೇ. ಹಂಗೆ ಒಂದು ಏನೋ ಒಂದು ಕುತೂಹಲ ತಿಳ್ಕೊಳ್ಳೋಣ ಅಂತೇಳಿ ತಿಳ್ಕೊಂಡು ನಂಗೆ ತಿಳ್ಕೊಂಡು ಪಾಪ ನಾ ಏನು ಮಾಡಲಿ, ಆದರೂ ಒಂಥರ ಏನಾತ ಎತ್ತ ಅನ್ನೋದೊಂದು ಇದು ಇರ್ತದೆ ನೋಡಿ, ಹಂಗಾಗಿ ಕೇಳಿದೆ. ಹ್ಞೂ, ನನ್ನಂತನ ಆತ್ರಿ ಪಾಪ. ಜ್ಯೋತಿ ಅಕ್ಕ ಸುಳ್ಳ ಅಲ್ಲ ಹೇಳಿದ್ದು, ಅವರು ನನ್ನ ಪರವಾಗೇ ಇದು ಮಾಡಿದ್ರು, ಒಂದು ರೂಪಾಯಿ ಪೀಸ್ ತೊಗೊಂಡಿಲ್ರಿ ಪಾಪ.
ಹ್ಮ್, ಅಕ್ಕ ನಿನಗಿನ್ ಸಣ್ಣಕೇಕಿ? ಹೌದು, ನನಗಿನ್ ಸಣ್ಣರೇ, ಆದ್ರೆ ನನ್ನ ಅವರಿಂದ ನನಗೆ ಭಾಳ ಒಳ್ಳೇದಾತಲ್ಲ, ಹಂಗಾಗಿ ಅಂದೆ ಅಷ್ಟೇ. ಹ್ಞೂ, ಪಾಪ ಎಲ್ಲ ಉಪಕಾರ ಭಾಳ ಆತ್ರಿಪ್ಪ ಅವರಿಂದ ನನಗೆ, ಮಾಡಿಕೊಟ್ರು ನನ್ನಂತನ. ಹೌದಾ? ಹ್ಞೂ, ಆಗ್ಲಿ, ಒಳ್ಳೇದಾಗ್ಲಿ. ಆ ಸರೋಜಿಗೆ ಮಖಕ್ಕೆ ನೀರು ಎಳಿತಲ್ಲ ಅಷ್ಟೇ ಸಾಕ್ಬಿಡು. ಆಕಿಗೆ ನಿನಗೊಂದು ನೂಲು ಎಳಿ ಒಳ್ಳೇದಾಗೋದು ಇಷ್ಟ ಇಲ್ಲ ಆಕಿಗೆ, ಹೊಟ್ಟೆ ಬೆಂಕಿ ಬಿದ್ದು ಉರಿತೈತಿ ಗೊತ್ತನ? ಹೌದ್ರಿ, ಏನು ಮಾಡಕ್ಕಾಕತ್ತೆ ಹೇಳ್ರಿ. ಯಾರಿಗ್ಯಾರ ಒಳ್ಳೇದಾಕತ್ತೆ ಅಂದ್ರೆ ಕೆಲವರಿಗೆ ತಡ್ಕೊಳ್ಳೋದಾಗಲ್ಲ, ಹೊಟ್ಯಾಗ ಬೆಂಕಿ ಬೀರೋದಲ್ಲ, ಅಯ್ಯೋ ಖಾರ ಕಲಸ್ದಂಗಾಕತಿ. ಏನು ಮಾಡಕ್ಕಾಕತಿ? ಅದು ಅವ್ರವ್ರ ಹುಟ್ಟುಗುಣ, ಸುಟ್ರು ಹೋಗಂಗಿಲ್ಲ, ಇನ್ನೊಬ್ರು ಎಳಗಿ ಕಂಡು ಸಹಿಸ್ಕೊಳಂಗಿಲ್ಲ ಅಂದ್ರೆ ಅಂಥವು ಜೀವನದಾಗ ಯಾವತ್ತೂ ಉದ್ಧಾರನ ಆಗೋದಿಲ್ಲ. ಹಂಗೆ ಹೊಟ್ಟಿರ್ ಗುಣ ಇಟ್ಕೊಂಡು ಅದು ಹೆಂಗೆ ಬಾಳೆ ಬಚ್ಚೆ ಮಾಡ್ತಾವ ಏನೋ ದೇವ್ರಿಗೆ ಗೊತ್ತು. ಅಲ್ಲ, ಅವ್ರವ್ರ ಹೊಲಸ್ ಗುಣ ಅವ್ರವ್ರಿಗೆ ಬಿಟ್ಟಿದ್ ಬಿಡ್ರಿ, ನಾ ಯಾಕೆ ತಲೆ ಕೆಡಿಸ್ಕೊಲಿ. ಊರ್ ಬಿಡಾಡಿ ಈಕಿ ನನಗೆ ಹೇಳಕತ್ತಾಳ? ಹ್ಞೂ, ನನಗೆ ಹೇಳಕತ್ತಾಳ ಏನ ಸರೋಜಿಗೆ ಹೇಳಕತ್ತಾಳ ಈಕಿ? ಹೇ, ಆಕಿಗೆ ಹೇಳ್ತಾಳ, ನಂಗೆ ಕೇಳ್ತಾಳ. ನನಗೆ ಈಕಿಗೆ ಏನು ಸಂಬಂಧ? ಹೌದಿಲ್ಲ, ನಂಗೆ ಹೇಳಲ್ಲ, ಆಕಿಗೆ ಹೇಳಕತ್ತಿರ್ಬೇಕು. ಮತ್ತೆ ನಾ ಬರ್ತೇನೆ ರೀ, ಕೆಲ್ಸದವು. ಆದರೂ ಇಷ್ಟು ಕಾಳಜಿ ತೊಗೊಂಡು ನನ್ನ ಬಗ್ಗೆ ವಿಚಾರಿಸಿದ್ರಲ್ಲ, ಭಾಳ ಖುಷಿ ಆತ್ರಿಪ್ಪ. ಹ್ಞೂ ಹ್ಞೂ, ಏನಾಯ್ತು ನಾಲ್ಕು ಮಾತಾಡಿದ್ರೆ? ಹೌದಿಲ್ಲ, ವಿಚಾರಿಸದಪ್ಪ, ಹೌದಿಲ್ಲ. ಸರಿ, ನಾ ಬರ್ತೇನೆ ರೀ. ಹ್ಞೂ, ನನಗೆ ಯಾಕೆ ಬೇಕು? ಆಕಿ ಜೊತೆಗೂ ಚಲೋ ಇದ್ದು ಈಕಿಗೆ ಜೊತೆಗೂ ಚಲೋ ಇದ್ರೆ ಆತಪ್ಪ. ಟಿವಿ ನೋಡಕ್ಕೆ ಬೇಜಾರ, ಒಂಚೂರು ಅಲ್ಲಿದಿಲ್ಲೇ ಇಲ್ಲಿದಲ್ಲೇ ಹಚ್ಕೊಡ್ತಾ ಇದ್ರೆ ನಮ್ಮ ಕಿವಿಗೆ ಸುಖ. ಹ್ಞೂ, ಯಾವತ್ತು ಇವತ್ತೆಲ್ಲ ಮಾಲ್ ಬಂತಲ್ಲ, ಒಂದು ಸ್ವಲ್ಪ ತರಿಸ್ಬೇಕಿತ್ತ ಏನೋ ನೋಡೋಣ. ಇವತ್ತು ಇವತ್ತು ಆತಂದ್ರೆ ಇವ್ರನ್ನ ಕರ್ಕೊಂಡು ಒಂಚೂರು ಇಲ್ಲೇ ಹುಬ್ಳಿ ಒಳಗೆ ಒಂದು ಹೋಲ್ಸೇಲ್ ಮಾರ್ಕೆಟ್ ಐತಂತೆ, ಅಲ್ಲಿ ಹೋಗಿ ಒಂದು ಸ್ವಲ್ಪ ತೊಗೊಂಬಂದ್ರಾತ. ಫೋನೇ ನೋಡಿ ಇಟ್ಕೊಂಡೇನೆ, ನೋಡಂತಡಿ. ರೊಕ್ಕ ತೊಗೊಂಡು ಹೋಗ್ಬಿಡ್ಲ, ಮತ್ತೇನು ಅಂಗಡಿಗೆ ಬರೋದು, ಹಂಗೆ ಮಾಡ್ಬಿಡ್ತೇನೆ ತಡಿ. ಈ ಫೋನ್ಯಾಗ ಪ್ರಮೋಷನ್ ಬೇರೆ ಮಾಡಿಸಿದ್ನಲ್ಲ, ಹಿಂಗೆ ಹಿಂಗೆ ಐಟಮ್ಸ್ ಅದಾವು, ಯಾರಿಗಾರ ಬೇಕಾದ್ರೆ ಬುಕ್ ಮಾಡಿರಿ ಅಂತೇಳಿ. ಈ ಬೆಳ್ಳಿ ಮೋಡಿ ಜುಮ್ಕ, ಆಮೇಲೆ ಅವು ಮಾಟೀಲು ಅಂತೆಲ್ಲ ಬರ್ತಾ ಇದಾವಂತೆ. ಅವೆಲ್ಲವನ್ನು ಅಲ್ಲಿ ಇಲ್ಲಿ ಬುಕ್ ಮಾಡಿ ಜನ ತರ್ಸ್ಕೊಂತ ಇದಾರ. ಅದ್ರ ಬದಲಿ ನಾನೇ ತಂದು ನನ್ನ ಅಂಗಡ್ಯಾಗ ಹಾಕಿದೆ ಅಂದ್ರೆ ಹೌದಿಲ್ಲ, ಅದಂತರೂ ಬಿಳೆ ಮುತ್ತಿಂದು ಆ ಮರೂನ್ ಕಲರ್ ಹಳ್ಳಿಂದು ಜುಮಿಕಿ ಭಾರಿ ಎವರ್ ಟ್ರೆಂಡ್ ಐತದ. ಹ್ಞೂ, ಹಂಗೆ ಮಾಡ್ಬಿಡ್ತೇನೆ ತಡಿ, ಅವ್ನು ತರಿಸಿ ಹಾಕಿಸ್ಬಿಡ್ತೇನೆ. ಅದಕ್ಕೆ ಮಾಟಿಲು ಬರ್ತಾವಲ್ಲ, ಹಾಂ ಮಾಟಿಲ, ಬೆಳ್ಳಿ ಮಾಡೋ ಜುಮ್ಕ ಮಾಟಿಲ ಅದು, ಹಾಂ ಅಂತವ ಮತ್ತು ನಕ್ಲೀಸ್, ಹಾಂ ಎಲ್ಲ ಸೆಟ್ ತರಿಸಿ ಹಾಕ್ಸ್ಬಿಡ್ತೇನೆ. ಅಂದ್ರೆ ಒಳ್ಳೆ ಲುಕ್ಕು, ಅವೆಲ್ಲ ಸೆಟ್ ತರಿಸಿ ಹಾಕ್ಸಿದ್ರೆ ಜನ ತೊಗೊಂತಾರೆ. ಅದ್ರ ರೇಟ್ ಎಷ್ಟೋ ಏನಪ್ಪ, ಫೋನ್ಯಾಗ ಎಂಟುನೂರೈವತ್ತು ಸಾವಿರ ಅಂತಾರವರು, ಇಲ್ಲಿ ನಮ್ಮ ಹಳ್ಳ್ಯಾಗ ಎಂಟುನೂರೈವತ್ತು ಸಾವಿರಕ್ಕೆ ತೊಗೋತಾರ. ಹ್ಞೂ, ಏನು ಮಾಡಲಿ ನೋಡೋಣ, ಯಾವುದಕ್ಕೂ ತರಿಸಿ ಇಡೋಣ. ಭಾಳ ಬೇಡ, ಒಂದು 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 ಹತ್ತು ಜೊತೆ ಅಷ್ಟೇ ತರಿಸ್ಕೊಳ್ಳೋಣ. ಮತ್ತು ಏನು ಮಾಡೋಣ, ಹೌದಿಲ್ಲ, ಸೇಲ್ ಆಗಿ ಮತ್ತೆ ತರಿಸ್ಕೊಂಡ್ರತ್ತ. ಯಾಕಂದ್ರೆ ಇದು ನಮ್ಮ ಇವರೆಲ್ಲರೂ ಎಲ್ಲ ಏನದು ಪ್ರಮೋಷನ್ ಮಾಡಿಕೊಟ್ಟಿದ್ಲಲ್ಲ ಆಕಿ ಸುಮಾ ಅಕ್ಕ ತನ್ನ ಯೂಟ್ಯೂಬ್ ಚಾನಲ್ನಾಗ. ಹ್ಞೂ, ಎಷ್ಟು ಮಂದಿ ಫೋನ್ಯಾಗ ಕೇಳಿ ತರ್ಸಿಸ್ಕೊಂಡ್ರು ಗೊತ್ತನ. ಹಂಗೆ ಮಾಡ್ತೀನಿ ತಡಿ. ಹ್ಞೂ, ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದೆ. ಏನು ಮಾಡತ್ತೀಯ? ಹ್ಞೂ, ಬಾರ್ಬಿ. ಹ್ಞೂ, ಪಾಪ ಒಂದೇ ಸಮನೆ ದುಡಿತೀವ ನನ್ನ ಮಗಳು ನೀನು ಅಂಗಡ್ಯಾಗ, ಒಂದೇ ಸಮನೆ ದುಡಿತಿ ನೋಡು. ಯಾಕವಾ? ಏ ತಾಯಿ, ಇಲ್ಲೇ ನಾನೇನು ಚೀಲ ಹೊತ್ತಾಕ್ಬೇಕಾಗಿತ್ತನ ಒಂದೇ ಸುಮ್ಮನೆ ದುಡಿತಿ ಅನ್ನಕ್ಕೆ? ಹಾಂ, ಕುಂತಲ್ಲೇ ಕುಂತ ವ್ಯಾಪಾರ ಮಾಡಕ್ಕೆ ಏನು ದೊಡ್ಡ ಆಗದನ ಅದು? ಅಯ್ಯೋ ದೇವ್ರೆ. ಹ್ಞೂ.
ಏನಾರ ಬೇಕಾಯ್ತನಮ್ಮ? ಟಿಕ್ಳಿ, ಪೆರ್ಲೋಲಿ, ಪೌಡರು ಏನಾರ ಬೇಕನ? ಯಾವ ಎಲ್ಲಿ ಟಿಕ್ಳಿ ಪೆರ್ಲೋಲಿ ಪೌಡ್ರು ಹಚ್ಕೊಳ್ಳೋ ವಯಸ್ಸಿನಾಗ ಹಚ್ಕೊಂಡಿಲ್ಲ. ಅಲ್ಲ, ಹಚ್ಕೊಂಡಿಲ್ಲ ಅನ್ನೋದ್ಕಿಂತ ಸಿಕ್ಕಿಲ್ಲ ನಿಮ್ಮಪ್ಪನ. ಅಯ್ಯ, ನನಗೊಂದು ಪೆರ್ಲೋಲಿ ತಂದು ಕೊಟ್ಟಂಗಾತು, ನಾನು ಅದನ್ನ ಹಚ್ಕೊಂಡು ಬಕ್ ಬರ್ಲಕ್ಕ ಬಿದ್ದಂಗಾತು. ಯಾರಿಗೆ ಚಂದ ಕಾಣ್ಬೇಕಾಗೈತಿ ಬಿಡು, ಹೋಲತ್ತೆ. ಯಾ ಪೆರ್ಲೋಲಿ ಹಚ್ಕೊಂಡು ನನ್ಗೆ ಏನಾಗಬೇಕಾಗೈತಿ? ನಾನು ಅದಕ್ಕೆ ಬರಲಿಲ್ಲ. ಮತ್ತೇನು ಏನು ಬೇಕು ಹೇಳವ? ಏನಿಲ್ಲ, ನಿನ್ನ ನಾದ್ನಿ ನಾದ್ನಿ ಗಂಡನ ಮನೆಯನ್ನಾರು ಬಂದಿದ್ರು. ಹ್ಞೂ, ಲಗ್ನ ಕ್ಯಾನ್ಸಲ್ ಮಾಡ್ತೇವೆ, ನಮ್ಗೆ ಇಷ್ಟ ಇಲ್ಲ, ಹುಡುಗಿ ಜಾತಕದಾಗ ದೋಸೆ ಐತಿ ಅಂತೇಳಿ ಕಂಡಪಟ್ಟಿ ಮಾತಾಡ್ಬಿಟ್ರಪ್ಪ. ನಾನೆಲ್ಲ ಕ್ಯಾನ್ಸಲ್ ಆಗೇ ಬಿಡ್ತೇನೆ ಅಂತ ಮಾಡಿದ್ದೆ. ನೋಡಿದ್ರೆ ಇದಕ್ಕಿದ್ದಂಗೆ ಬಂದು ಅವ್ರು ಇವ್ರು ಗೋಪಾಲ್ ಭಟ್ರು ಬಂದು ಮಾತಾಡಿ, ಅವ್ರು ಮಾತಾಡಿ, ಇವ್ರು ಮಾತಾಡಿ ಎಲ್ಲ ಸರಿ ಹೋಗೇ ಬಿಡ್ತು. ಆ ಕಡೆಗೆ ಆ ಹೂ ಹೂ ಮದುವೆ ಮುಂದುವರಿತು ಅಂತೇಳಿ ಎಲ್ಲರೂ ದೈ ಅಂತ ನಿಂತ್ಬಿಟ್ರು. ಹ್ಞೂ, ಅದು ಗೊತ್ತ ನಿಂಗೆ? ಯಾವಾಗ ಬಂದಿದ್ರು? ಈಗ ಅಲ್ಲಿಂದ ಇಲ್ಲೇ ಬಂದನಿ. ಮತ್ತೆ ನನಗೆ ಹೆಂಗೆ ಗೊತ್ತಿರ್ತೈತಿ? ನಾನೇನು ಅಲ್ಲಿದ್ದೇನ? ಇಲ್ಲದೇನಿ. ಹ್ಞೂ, ಹೇಳಿ ಏನಾತ? ಒಟ್ಟು ಮದುವೆ ಆಗಕ್ಕೆ ಒಪ್ಕೊಂಡ್ರಲ್ಲ? ಹ್ಞೂ, ಒಪ್ಕೊಂಡ್ರು. ನಾನು ಎದಕ್ಕೆ ಹೋಗಿದ್ದೆ ಅಲ್ಲೇ ಅಂದರೆ ಎಷ್ಟು ಅವಮಾನ ಆಗ್ಬಿಡ್ತಲ್ಲ ಅಲ್ಲೇ ನಮಗೆ. ಆ ಹೇಳಿ ನೀನು ನೋಡೋಣ, ಅಲ್ಲಿ ಮ ಇದ್ರಾಗ ಏನದು ಕೋರ್ಟ್ನಾಗೆಲ್ಲ ಸಾಕ್ಷಿ ಹೇಳಿ ಮಾಡಿ ಹೋಗಿ ನಿಂತು ಒಂಥರ ಭಾಳ ಮರ್ಯಾದೆ ಹೋದಂಗೆ ಆಗ್ಬಿಟ್ಟಿತ್ತಲ್ಲ. ಹಾಗಾಗಿ ಅರ್ಧ ಒಂಚೂರು ಮಾತಾಡೋಣ ಅಂತ ಹೋದೆ. ಅಷ್ಟೊತ್ತಿಗೆ ಇವ್ರು ಆಡೇದಿತ್ತು ಬಂದ್ರಲ್ಲ ಅವ್ರು, ಮಾತಾಡಕ್ಕೆ ಹೋಗಲಿಲ್ಲ, ಸುಮ್ಮನೆ ಅದೇ ಮತ್ತೇನು ಮಾಡೋದು ಅಂತೇಳಿ. ಓ ಹೌದಾ? ಹ್ಞೂ, ಏನಾತೀಗ? ಏನಿಲ್ಲ, ಅದೇ ಹೇಳಿದ್ನಲ್ಲ ನಿಂಗೆ, ಲಗ್ನ ಮಾಡ್ಕೊಳಕ್ಕೆ ಮತ್ತೆ ಒಪ್ಕೊಂಡ್ರು ಅವ್ರು. ಒಪ್ಕೊಂಡಿದ್ದು ಮತ್ತೇನೈತೆ ಮಾತಾಡೋದು, ಸುಮ್ಮನೆ ಅದೇ. ಹ್ಞೂ ಆತವ, ಈಗ ಇಲ್ಲಿ ಯಾಕೆ ಬಂದು? ಏನಾರ ಬೇಕಾ? ಹಂಗಿದ್ರೆ ಹೇಳ, ಅದಕ್ಕೇನಂತ. ನೀ ಹೇಳಲ್ಲ ಕೇಳಲ್ಲ ಅಂದ್ರೆ ನಂಗೆ ಹೆಂಗೆ ಗೊತ್ತಾಗಬೇಕವ? ಹ್ಞೂ ಹೇಳಿ, ಏನಾರ ಬೇಕಾಗಿತ್ತನ? ಇಲ್ಲ, ಒಂದು ಸ್ವಲ್ಪ ದುಡ್ಡು ಬೇಕಾಗಿತ್ತು, ಅದಕ್ಕೆ ಸಾಲ ಅಂತ ಕೊಡವ ಮಗಳೇ. ಏನು ನಾನೇನು ಅದನ್ನ ನನ್ನನಿಗೆ ಕೇಳಾಕತ್ತಿಲ್ಲ, ಒಂಚೂರು ಸಾಲ ಬೇಕಾಗಿರೋದು. ಅದೇನಾಗ್ಬಿಟ್ಟತಿ, ಎಲ್ಲ ಕುತ್ತಿಗೆ ಮೇಲೆ ಬಂದಂಗೆ ಆಗ್ಬಿಟ್ಟತಿ. ಹ್ಞೂ, ಈಗ ಹಾಲಿಂದು ವ್ಯಾಪಾರ ಮಾಡೋಣ ಅಂತ ನಾನು ಮೊದಲು ಯೋಚನೆ ಮಾಡಿದ್ದು. ಅದು ಈಗ ಏನಾಗ್ಬಿಟ್ಟತಿ, ಒಂದು ಇಬ್ರು ಯಾಕೆ ಬೇಡ ಅಂತ ಹೇಳ್ಬಿಟ್ರವ. ಬೇಡ ಅಂತ ಹೇಳಿದ್ರು ಬಿಡು, ಬೇರೆದಾರ ಅದಾರ ತೊಗೊಂತಾರ, ಅವ್ರಿಗೆ ಕೊಡ್ತೇನೆ ನಾನು, ಅದೇನಿಲ್ಲ. ಅದೊಂದು ಆಮೇಲೆ ಕೋಳಿ ಒಂದಿಷ್ಟು ತರನ, ಕೋಳಿ ತತ್ತಿ ಮಾರಾಟ ಮಾಡೋಣ ಅಂತ ವಿಚಾರ ಮಾಡೇನಿ. ಮತ್ತು ಕೈಯಾಗ ರೊಕ್ಕ ಬೇಕಲ್ಲ, ನಿಮ್ಮ ಅಣ್ಣನ ಅತ್ತಿಗಿನ ನಂಬ್ಕೊಂಡ್ರೆ ಆಕತ್ತೇನು ಜೀವನ ಹೇಳಿ ನೋಡೋಣ. ಬರೀ ಎಲ್ಲದಕ್ಕೂ ಅವ್ರ ಹತ್ರನ ಕೈ ಚಾಚ ಬಾಳೆ. ಅದಕ್ಕೆ ಬೇಡ, ನಮ್ಮ ರೊಕ್ಕ ನಾವು ದುಡ್ದಿಟ್ಕೊಳ್ಳೋಣ. ನನಗೂ ಇನ್ನೂ ವಯಸ್ಸೈತಿ, ನನಗೊಂದು ಈಡೆಗೆ ಬಂಗಾರ ಹಾಕೋಬೇಕು ಮಾಡ್ಬೇಕು ಅನ್ನೋ ಆಸೆ. ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಆಗೈತಿ ಬಂಗಾರ. ಏನು ನೋಡು, ಮನುಷ್ಯರಲ್ಲ ಮನುಷ್ಯರಲ್ಲ ಏನದು ಬಡಬಗ್ರ ಜೀವನ ಮಾಡೋದು ಉಂಟಾ? ಒಂದು ಲಕ್ಷದ ನಲ್ವತ್ತು ಸಾವಿರ ಅಂತಂದ್ರೆ ಅಲ್ಲಿ ಎಲ್ಲಿಂದ ಎಲ್ಲಿಗೆ ಹೋತ್ ಬಂಗಾರ ರೇಟ್ ಅಂತ ನಾನು. ಅಯ್ಯೋ ದೇವ್ರೇ, ಇನ್ನು ಮುಗಿದು ಹೋತು. ನಾಳೆ ನಿನ್ನ ಮಕ್ಕಳ ಲಗ್ನ ಮಾಡೋ ಕಾಲಕ್ಕೆ ಏನೊಂದು ಐದು ಲಕ್ಷ ರೂಪಾಯಿ ಒಂದು ತೊಲಿ ಬಂಗಾರ ಆಗಿರ್ತತನ ಅಂತ ನಾನು. ಅಲ್ಲ ಮತ್ತೆ ಆದ್ರೂ ಆತವ, ಅದ್ರಾಗ ಏನು ಆಶ್ಚರ್ಯ ಪಡೆ ವಿಚಾರ ಇಲ್ಲ ಬಿಡು. ಹೌದಾ? ಅಯ್ಯಪ್ಪ, ಏನು ಬೇದು ಇಷ್ಟು ತುಟ್ಟಾದ್ರ? ಹ್ಞೂ, ಅದಕ್ಕೆ ಒಂದಿಷ್ಟು ಕೋಳಿ ಗಿಳಿ ತಂದಿದ್ದು ಮಾಡ್ಕೊಳ್ಳೋಣ ಅಂತೇಳಿ ಒಂದು ಇಪ್ಪತ್ತು ಇಪ್ಪತ್ತೈದು ಒಂದು ಮೂವತ್ತು ಸಾವಿರ ರೂಪಾಯಿ. ಇಷ್ಟು ದಿನ ಆತಲ್ಲ, ಈಗ ಎರಡು ಮೂರು ತಿಂಗಳು ಆಕತ್ತು ಅಂಗಡಿ ವ್ಯಾಪಾರ ಮಾಡಾಕತ್ತಿ, ಅಷ್ಟೇನು ದುಂಡು ಗುಡಿಸ್ಲಾರ್ದ ಅಂತ ಇರಲ್ಲ. ಅದಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಕ್ಕಾಕತ್ತೆ. ಒಂದು ಸ್ವಲ್ಪ ಕೋಳಿ ಎಷ್ಟಾಕತ್ತೆ ಅಷ್ಟೇ ತರ್ತೀನಿ, ಭಾಳ ಆಗಲ್ಲ ಅಂದರೂ ಬೇಕಾಗಿತ್ತು. ಅವ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಈಗ ನನ್ ಕೇಳತ್ತಿಲ್ಲವ ನೀನು?
ಹ್ಞೂ, ನನ್ನ ಕಡೆಯಿಂದ ನಿಂಗೆ ಒಂದು ರೂಪಾಯಿನೂ ಈಗ ಸದ್ಯಕ್ಕೆ ಕೊಡೋಕ್ಕಾಗಲ್ಲ. ಅಲ್ಲವ, ಅಲ್ಲಿ ಜ್ಯೋತಿ ಮದುವೆ ಐತಿ ಹೌದಾ? ಜ್ಯೋತಿ ನನ್ಗೆ ಅಂಗಡಿ ಇದಕ್ಕಂತೇಳಿ ಎಷ್ಟು ರೊಕ್ಕ ಕೊಟ್ಲವಾಗ ಪಾಪ. ಅವಾಗ ಆಕಿದೊಂದು ಐದು ಲಕ್ಷ ರೂಪಾಯಿ ಬಂದಿತ್ತು. ಒಂದಿಷ್ಟು ಬಂಗಾರ ಅಂತ ತಂದು ಕೊಟ್ಟು ಬಿಟ್ಟಿದ್ರೆ ಈಗ ನೋಡಿ ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಆಗೈತಿ ಅಂತಿ. ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟು ಈಗ ಆಕಿಗೆ ಬಂಗಾರ ತರಬೇಕು. ಒಂದೊಂದಕ್ಕೆ ಎಷ್ಟೆಷ್ಟು ಲಾಸ್ ನಮ್ಗೆ ರೊಕ್ಕ, ಹೌದಿಲ್ಲ? ಥೋ, ವಿಚಾರ ಮಾಡಿದ್ರೆ ಬೇಜಾರಾಕೈತಿ. ಈಗ ಅವಾಗ ಆಕಿ ನನ್ನ ಸಾಲ ತೀರ್ಸಾಳ, ಈಗ ನಾನು ಬಡ ಬಡ ಆಕಿಗೆ ರೊಕ್ಕ ಕೊಡ್ಬೇಕು ನಾನು ಆಕಿಗೆ. ಅದಕ್ಕಂತ ನಾನು ಎಷ್ಟು ರೊಕ್ಕ ಕೂಡ್ಸಿಟ್ಟು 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 ಹತ್ತಿರ ಕೈ ಕೊಡತ್ತೀನಿ ಗೊತ್ತನ? ನೀನು ಇದೇ ಟೈಮ್ನಾಗ ಬಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳಿದ್ರೆ ನೀ ಕೊಡ್ತೀಯವ ಸಾಲನೇ ಸರಿ, ಆದ್ರೆ ನೀ ಕೊಡೋ ಮಟ್ಟ ಅಕ್ಕಿ ಮದ್ವೆ ಕಾಯ್ಕೊಂಡು ನಿಂದ್ರಕತ್ತ. ಆಮೇಲೆ ಈಗ ಬೇಕಲ್ಲಿ ರೊಕ್ಕ, ನಿನ್ನ ಕೋಳಿ ಬೇಕಾದ್ರೆ ತರಲಿಲ್ಲ ಅಂದ್ರೂ ನಡಿತೈತಿ, ಆದ್ರೆ ಮದ್ವೆ ಹಂಗಲ್ಲ, ಮದ್ವೆಗೆ ರೊಕ್ಕ ಬೇಕು. ನನಗೆ ಈಗ ರೊಕ್ಕ ಕೊಡೋಕ್ಕಾಗಲ್ಲವ. ಅಲ್ಲಲ್ಲ, ನಿಂಗೆ ತಾಯಿಗಿಂತ ನಿನಗೆ ನಿನಗಂಗಾರ ಬರೀ ನಾದ್ನೀನ ಮುಖ್ಯ ಅದ್ಲ. ಅಕ್ಕಿ ಲಗ್ನಕ್ಕೆ ನೀ ಯಾಕೆ ತಲೆ ಕೆಡಿಸ್ಕೊತಿ? ಸುಮ್ ಕುಂದ್ರ, ಬೇಕಾದ್ರೆ ಅಣ್ಣದನ ಅಪ್ಪದನ ಬೇಕಾದ್ರೆ ಮಾಡ್ಕೊಂತಾರ. ಹೆಂಗ್ ಮಾತಾಡ್ತೀವ? ಅಣ್ಣದನ ಅಪ್ಪದನ, ಅಣ್ಣ ಅಪ್ಪ ಅದಾರ. ಹಾ, ಅವ್ರಕ್ಕಿಂತ ನನ್ ಸಾಲ ಹರಿದಿದ್ದು ನಂದು ಮಾಡಿದ್ದೆಲ್ಲ ಜ್ಯೋತಿ. ಏನ ಸುಮ್ಮನಿರ. ನೀ ಬ್ಯಾಡ ಅಂದಿದ್ ಕೇಸ್ ತಗೊಂಡ್ಲಿಲ್ಲಕ್ಕೆ ನಿನಗ ಎಷ್ಟು ಅಡ್ಡಗಟ್ಟಿದ್ಲ, ನಿನಗ ಎಷ್ಟು ಮಾತಾಡಿದ್ಲ, ಅಕ್ಕಿಗೆ ನೀನು ಇಷ್ಟು ಮರ್ಯಾದೆ ಕೊಡ್ತೀಯೇನ? ಅದ್ರಾಗ ಏನೈತವ, ನಾನು ಹುಚ್ಚರಂಗ್ ಜಗಳ ಮಾಡಿದೆ, ಆದ್ರ ಆಮೇಲೆ ಅರ್ಥ ಆತು ಅಕ್ಕಿ ಪ್ರೊಫೆಷನ್ ಅಕ್ಕಿ ಅಕ್ಕಿ ಮಾಡ್ಯಾಳ, ಅದನ್ನ ತಪ್ಪು ನೀ ಯಾಕೆ ಮಾಡಿದಿ ಅಂತ ಜಗಳ ಮಾಡಿದ್ದೆ ನನ್ನ ತಪ್ಪು ಗೊತ್ತನ? ನಾನು ಹಂಗೆ ಮಾಡಲೇಬಾರ್ದಾಗಿತ್ತು ಪಾಪ ಅಕ್ಕಿಗೆ. ನಾ ಈಗ ಈಗ ಅಕ್ಕಿಗೆ ಹೆಂಗಂದ್ರೆ ಅಕ್ಕಿಗೆ ಇಷ್ಟ ಇಲ್ಲದೆ ಇರೋರು ಯಾರು ಟೇಷ್ನರ್ ಅಂಗಡಿಗೆ ಬಂದಾಗ ನಾನು ನನ್ಗೆ ಟಿಕ್ಳಿ ಪೌಡ್ರ್ ಅವು ಏನಿರ್ತಾವ ಒಟ್ಟು ಸಾಮಾನು ತೊಗೊಳಕ ಬಿಡ್ತೇನೆ ನೋಡು. ಅವಾಗ ಆಕಿ ಅಂತಾಳ ನೋಡು, ನನಗೆ ಇಷ್ಟ ಇಲ್ಲದೆ ಇರೋರು ಬಂದ್ರೆ ನೀ ಯಾಕೆ ನಿನ್ನ ಅಂಗಡಿಯಾಗ ಒಳಗೆ ಬಿಟ್ಕೊಂಡಿ ಅಂತೇಳಿ. ನಾ ಅಂತೇನಿ ನನ್ ಗಿರಾಕಿ ಅವರು ಅಂತೇಳಿ. ಹಂಗಾತದ ಗೊತ್ತನ? ಒಟ್ಟು ನಿನ್ಗೆ ಆಕೆ ಮುದ್ದನ್ನು ಹಡದ ತಾಯಿಗೆ ರೊಕ್ಕ ಕೊಡಕ್ಕಾಗಲ್ಲ, ನಾದ್ನಿ ಲಗ್ನಕ್ಕೆ ರೊಕ್ಕ ಕೊಡ್ಬೇಕು ಅಂತಿ ಒಟ್ಟು. ಆದ್ರ ಏನ್ ತಪ್ಪೈತವ? ಆಕಿ ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟಾಳ. ಈಗ ಎರಡೂವರೆ ಲಕ್ಷ ರೂಪಾಯಿ ಕೊಡ್ಲಿಲ್ಲ ಅಂದಿದ್ರು ಏನ, ನಾನು ಸಾಲಾನೂ ಹರಿಬೇಕಿತ್ತು, ಜೊತೆಗೆ ಆಕಿ ಲಗ್ನಕ್ಕೆ ರೊಕ್ಕನೂ ಕೊಡ್ಬೇಕಿತ್ತು ಗೊತ್ತನ? ಯಾಕೆ ಮನಿ ಮಗಳಲ್ಲಕ್ಕಿ, ಅಣ್ಣನ ಕರ್ತವ್ಯ ಇರ್ತೈತಿ ಲಗ್ನ ಮಾಡೋದು. ಅಣ್ಣ ಒಬ್ಬನೇ ಜವಾಬ್ದಾರಿ ಹೊತ್ಕೊಂಡ್ರೆ ನಾನು ಹೆಂಗ್ ನೋಡ್ಕೊಂಡು ಸುಮ್ಮನಿರ್ಲಿ? ನಾನು ನಾನು ಅವ್ರ ಹೆಂಡತಿಯಾಗಿ ನಾನು ಕೊಡ್ಬೇಕಿತ್ತು ಹೌದಿಲ್ಲ? ಈ ಅಷ್ಟೆಲ್ಲ ಏನ್ ತೊಂದರೆ ಇಲ್ಲ ಈಗ ಹೇಳ್ಬೇಕಂದ್ರ ಪಾಪ ಗೊತ್ತನ? ಅಯ್ಯೋ ಅಯ್ಯೋ, ಅದೇನು ಮಂಕ ಬುದ್ಧಿ ಎರ್ಚಾರೋ ಏನು, ಆ ದೇವರಿಗೆ ಗೊತ್ತು ಬಿಡು. ಹೋಲತ್ತಾಗ ಹಡದ ತಾಯಿಗೆ ರೊಕ್ಕ ಕೊಡಾಕ ನಿಮಗೆ ರೊಕ್ಕಿಲ್ಲ, ನೀವು ಯಾವಕ್ಕಿ ಕೊಡ್ತೇನೆ ಅಂತೀನಿ ನೀನು. ಹ್ಞೂ, ಏನು ಹೇಳೋದಂತೆ ನಾನು ತಗ. ಮಗ ಇರದ್ದ ಸೊಸಿ ಇರದ್ದ, ಈಗ ಮಗಳು ವಿರದ್ದ. ಗಂಡಂತ್ರು ಬಿಡು, ಯಾವುದೋ ಕಾಲಕ್ಕೆ ನನ್ನ ಶತ್ರುನೇ ಗಂಡಾಗಿ ಬಂದಿರೋದು, ನನಗೇನು ಗಂಡನ ಲೆಕ್ಕನೇ ಇಲ್ಲ. ಈಗ ನೀನು ಕೈ ಹಚ್ಚಿದೇನು? ಆಗ್ಲಿ, ಏನೇನಕ್ಕತ್ತ ಆಗ್ಲಿ, ಏನು ನೋಡಕ್ಕಾಗತ್ತೆ, ಎಲ್ಲ ನನ್ನ ಕರ್ಮ ಅನ್ಭವಿಸ್ತೀನಿ, ಏನು ಮಾಡೋಕ್ಕಾಗಲ್ಲ ಹೌದಿಲ್ಲ? ಅನ್ಭವಿಸ್ತೇನೆ ಅನ್ಭವಿಸ್ತೇನೆ, ಏನಾರ ಮಾಡ್ಕೊರ್ವ. ಹಿಂಗ ದುಡ್ಡು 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 ಸಣ್ಣಾಗ ಸಣ್ಣಾಗಿ ಕುಂದ್ರು.